Sir movie ಮಾತ್ರ ತುಂಬ ಚೆನ್ನಾಗಿದೆ. ಹೀರೋನು ಅವರೇ, ವಿಲನು ಅವರೇ. ಸೊ ನಾವು ಹೀರೋ ಅಂತ ಹೇಳ್ಬೋದಾ, ವಿಲನ್ ಅಂತ ಹೇಳ್ಬೋದಾ ಗೊತ್ತಿಲ್ಲ. ಮೂವಿಯಲ್ಲಿ ನ್ಯೂ ಇಯರ್ಗೆ ಒಂದು ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಯಿತು. ಇಯರ್ ಎಂಡಲ್ಲಿ block buster movie, hundred days ಒಂದು ಪಕ್ಕಾ ಓಡುತ್ತೆ ಸರ್. ಮೂವಿ ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಆಮೇಲೆ ಸುದೀಪ್ ಸರ್ ಒಂದೊಂದು ಡೈಲಾಗು, ಒಂದೊಂದು ವ್ಯೂ ಅವ್ರನ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಸರ್. ಮೂ ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ. Thank you.
Super ಇದೆ ಸರ್, ಹಂಡ್ರೆಡ್ ಡೇಸ್ ಪಕ್ಕ, ಯಾವುದೇ ಮಾತಿಲ್ಲ. ನಮ್ಮ ಸುದೀಪ್ ಸರ್ನ ಹುಚ್ಚ ಫಿಲಮ್ ನೋಡಿದ್ದವು ಈ ಥರ ಸಿಗರೇಟ್ ಸೈಯದ್ನ ತುಂಬ ಖುಷಿ ಸರ್. ಎಲ್ಲ ಫ್ಯಾನ್ಸ್ಗಳಿಗೂ ಹಬ್ಬದ ಊಟ ಇದೆ. ಆ ಥರ ಸ್ಟೈಲ್ ನಾವು ಇದುವರೆಗೆ ನೋಡಿಲ್ಲ ಫಿಲಮ್ಲು. ಹುಚ್ಚ ಫಿಲಮ್ ಇದೆ ನೆಕ್ಸ್ಟು ಭರ್ಜರಾಗಿ ಮಾಡಿದ್ದಾರೆ. Hundred days guarantee sir. Maximum mix ಆಗಿದೆ ಸರ್. ಕ್ರಿಸ್ಮಸ್ಗೆ ಅದಕ್ಕೂ ಬಿರಿಯಾನಿ ಊಟ ಪಕ್ಕ ಹಾಕಿದ್ದಾರೆ. ಹಂಡ್ರೆಡ್ ಡೇಸ್ ಪಕ್ಕ ಹೊಡುತ್ತೆ. ಸ್ಟೈಲಿಶ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ವಾಯ್ಸ್ ಇರ್ಬೋದು, ಎಲ್ಲ ಸೂಪರ್ ಆಗಿದೆ ಸರ್. ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ.
ಆಸಮ್ ಆಗಿದೆ. ನೀವು ನಿಜ ಮೂವಿ ಮಾತ್ರ ಆಸಮ್, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಥಿಯೇಟರ್ಗೆ ಬಂದು ನೋಡಿ. ಅಂಡ್ ನಮ್ಮ ಬಾಸ್ನ ನಾವೇ ಬೆಳೆಸೋಣ, ನಮ್ಮ ಕನ್ನಡ ಭಾಷೆನೂ ನಾವೇ ಗೆಲ್ಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ. Thank you, thank you so much.
Movie ಸಕ್ಕತ್ತಾಯಿತು. ಒಂದೇ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರ ಫಿಲಮ್ ಮಿನಿಮಮ್, ನಮ್ಮ ಬಾಸ್ ಫಿಲಮ್ ಮ್ಯಾಕ್ಸಿಮಮ್. ಜೈ ಮ್ಯಾಕ್ಸ್. ಮ್ಯಾಕ್ಸ್ ಸಕ್ಕತ್ತಾಗಿದೆ, ಎಲ್ಲ ಬಂದು ನೋಡಿ ಥಿಯೇಟ್ರು. ಯಾರು ಥಿಯೇಟ್ರ್ ಕಾಪಿ ಎಲ್ಲ ನೋಡಕ್ ಹೋಗ್ಬೇಡಿ, ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ, ಚೆನ್ನಾಗಿತ್ತು.
ಸರ್ ಮೂವಿ ಮಾತ್ರ ತುಂಬ ಚೆನ್ನಾಗಿದೆ. ಹೀರೋನು ಅವರೇ, ವಿಲನು ಅವರೇ. ಸೊ ನಾವು ಹೀರೋ ಅಂತ ಹೇಳ್ಬೋದಾ, ವಿಲನ್ ಅಂತ ಹೇಳ್ಬೋದಾ ಗೊತ್ತಿಲ್ಲ. ಮೂವಿಯಲ್ಲಿ ನ್ಯೂ ಇಯರ್ಗೆ ಒಂದು ದೊಡ್ಡ ಗಿಫ್ಟ್ ಕೊಟ್ಟಂಗೆ ಆಯಿತು. ಇಯರ್ ಎಂಡಲ್ಲಿ block buster movie, hundred days ಒಂದು ಪಕ್ಕಾ ಓಡುತ್ತೆ ಸರ್. ಮೂವಿ ತುಂಬಾ ಚೆನ್ನಾಗಿದೆ, ತುಂಬ ಖುಷಿ ಆಯಿತು. ಆಮೇಲೆ ಸುದೀಪ್ ಸರ್ ಒಂದೊಂದು ಡೈಲಾಗು, ಒಂದೊಂದು ವ್ಯೂ ಅವ್ರನ್ನ ನೋಡಿದ್ರೆ ತುಂಬ ಖುಷಿ ಆಗುತ್ತೆ ಸರ್. ಮೂ ಸೂಪರ್ ಆಗಿದೆ ಸರ್ ಮೂವಿ ಮಾತ್ರ. Thank you.
Super ಇದೆ ಸರ್, ಹಂಡ್ರೆಡ್ ಡೇಸ್ ಪಕ್ಕ, ಯಾವುದೇ ಮಾತಿಲ್ಲ. ನಮ್ಮ ಸುದೀಪ್ ಸರ್ನ ಹುಚ್ಚ ಫಿಲಮ್ ನೋಡಿದ್ದವು ಈ ಥರ ಸಿಗರೇಟ್ ಸೈಯದ್ನ ತುಂಬ ಖುಷಿ ಸರ್. ಎಲ್ಲ ಫ್ಯಾನ್ಸ್ಗಳಿಗೂ ಹಬ್ಬದ ಊಟ ಇದೆ. ಆ ಥರ ಸ್ಟೈಲ್ ನಾವು ಇದುವರೆಗೆ ನೋಡಿಲ್ಲ ಫಿಲಮ್ಲು. ಹುಚ್ಚ ಫಿಲಮ್ ಇದೆ ನೆಕ್ಸ್ಟು ಭರ್ಜರಾಗಿ ಮಾಡಿದ್ದಾರೆ. Hundred days guarantee sir. Maximum mix ಆಗಿದೆ ಸರ್. ಕ್ರಿಸ್ಮಸ್ಗೆ ಅದಕ್ಕೂ ಬಿರಿಯಾನಿ ಊಟ ಪಕ್ಕ ಹಾಕಿದ್ದಾರೆ. ಹಂಡ್ರೆಡ್ ಡೇಸ್ ಪಕ್ಕ ಹೊಡುತ್ತೆ. ಸ್ಟೈಲಿಶ್ ಇರ್ಬೋದು, ಆಕ್ಟಿಂಗ್ ಇರ್ಬೋದು, ವಾಯ್ಸ್ ಇರ್ಬೋದು, ಎಲ್ಲ ಸೂಪರ್ ಆಗಿದೆ ಸರ್. ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ.
ಆಸಮ್ ಆಗಿದೆ. ನೀವು ನಿಜ ಮೂವಿ ಮಾತ್ರ ಆಸಮ್, ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಥಿಯೇಟರ್ಗೆ ಬಂದು ನೋಡಿ. ಅಂಡ್ ನಮ್ಮ ಬಾಸ್ನ ನಾವೇ ಬೆಳೆಸೋಣ, ನಮ್ಮ ಕನ್ನಡ ಭಾಷೆನೂ ನಾವೇ ಗೆಲ್ಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ. Thank you, thank you so much.
Movie ಸಕ್ಕತ್ತಾಯಿತು. ಒಂದೇ ಒಂದು ಡೈಲಾಗ್ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರ ಫಿಲಮ್ ಮಿನಿಮಮ್, ನಮ್ಮ ಬಾಸ್ ಫಿಲಮ್ ಮ್ಯಾಕ್ಸಿಮಮ್. ಜೈ ಮ್ಯಾಕ್ಸ್. ಮ್ಯಾಕ್ಸ್ ಸಕ್ಕತ್ತಾಗಿದೆ, ಎಲ್ಲ ಬಂದು ನೋಡಿ ಥಿಯೇಟ್ರು. ಯಾರು ಥಿಯೇಟ್ರ್ ಕಾಪಿ ಎಲ್ಲ ನೋಡಕ್ ಹೋಗ್ಬೇಡಿ, ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ, ಚೆನ್ನಾಗಿತ್ತು.